ನಮಸ್ಕಾರ, ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ವಕೀಲರಾದ ಆರ್.ಒ. ಓಬಳೇಶ್ವರವರ ಕಾರ್ಯಾಲಯದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹಾಗೂ ಬುದ್ಧ ಪ್ರತಿಮೆಗಳಿಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರ ಮುಂದಾಳತ್ವದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ವ್ಯಾಸಗೊಂಡನಹಳ್ಳಿ ರಾಜಪ್ಪ, ಸತ್ಯಮೂರ್ತಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರು ಪೂಜಾ ಕಾರ್ಯಕ್ರಮ ನಂತರ ಮಾತನಾಡಿದರು.
ನಮಸ್ಕಾರ, ನಾನು ಸಿದ್ದಪ್ಪ ಪೂಜಾರಿ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾತಾಡ್ತಿದ್ದೀನಿ. ಈ ದಿನ ನಮ್ಮ ಜಗಳೂರು ಟೌನ್ನಲ್ಲಿ ನಮ್ಮ ಓಬಳೇಶ್ ವಕೀಲರು, ನೀರಾವರಿ ಹೋರಾಟ ಸಮಿತಿ ಕಾರ್ಯದರ್ಶಿಗಳು ಹಾಗೂ ಖ್ಯಾತ ವಕೀಲರಾದ ಓಬಳೇಶ್ ಅವರು ಕಚೇರಿಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಮೂರ್ತಿಯನ್ನು ಈ ದಿನ ಅನಾವರಣ ಮಾಡಿರುತ್ತೇವೆ. ಆ ಸಂತೋಷದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಅವರು ಇನ್ನಷ್ಟು ನಮ್ಮ ಜಗಳೂರು, ದಾವಣಗೆರೆ ಜಿಲ್ಲೆ, ಅಕ್ಕಪಕ್ಕ ಜಿಲ್ಲೆಗೆ ಹೆಸರಾದಂಥ ವಕೀಲರಾಗಲಿ ಅಂತಂದೇಳಿ ಹಾರೈಸ್ತಾ, ಬಸವ, ಬುದ್ಧ, ಅಂಬೇಡ್ಕರ್ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ, ಹೆಚ್ಚಿನದಾಗಿ ನಮ್ಮ ವಕೀಲರ ಮೇಲೆ ಇರಲಿ ಅಂತಂದೇಳಿ ಹಾರೈಸ್ತದೆ ಸರ್.
ತಾಲೂಕಿನ ಎಲ್ಲ ಜನಗಳಿಗೂ.